ಬುಕ್ಕಾಂಬುದಿ ಶ್ರೀ ರಂಭಾಪುರಿ ಜಗದ್ಗುರು ವೀರಗಂಗಾಧರನಾಥ ನಿವಾಸ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಮಾನ್ಯ ಅರಣ್ಯ ಸಚಿವರಾದ eshwarkhandre, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ಕ್ಷೇತ್ರದ ಶಾಸಕರಾದ ಜಿ ಎಚ್ ಶ್ರೀನಿವಾಸ್ ರವರು ಸಚಿವರಾಗಬೇಕೆಂದು ಬೆಂಬಲಿಗರಿಂದ ಪಟ್ಟು. ಕಾರ್ಯಕ್ರಮದಲ್ಲಿ ಮಾತನಾಡಿದ eshwarkhandreಯವರು ಪ್ರತಿಯೊಂದು ಜಿಲ್ಲೆಗೆ ಸಚಿವ ಸ್ಥಾನ ನೀಡಬೇಕೆಂದು ವರಿಷ್ಠರ ಗಮನದಲ್ಲಿದೆ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಹಾಗೂ ತರೀಕೆರೆಯ ಶಿವಪುರದಲ್ಲಿ ಮಗುವಿನ ಮೇಲೆ ಚಿರತೆ ದಾಳಿ ನಡೆಸಿ ಮಗು ಸಾವನ್ನಪ್ಪಿದ ಪ್ರಕರಣದ ಬಗ್ಗೆ ಮಾತನಾಡಿ, ದಾಳಿ ಮಾಡಿದ ಚಿರತೆಯನ್ನು ಕಾರ್ಯಾಚರಣೆ ನಡೆಸಿ ಅದೇ ಚಿರತೆಯನ್ನು ಸೆರೆ ಹಿಡಿಯಲು ಆದೇಶ ನೀಡಿದ್ದೇನೆ ಎಂದು eshwarkhandreಯವರು ಹೇಳಿಕೆ ನೀಡಿದರು.
ಮಾಡಿ ಈ ಕ್ಷೇತ್ರದ ಮಹಾಸನ್ನಿಧಿಯಲ್ಲಿ ಸಮರ್ಪಣೆ ಮಾಡಿದ್ದಾರೆ.
ಹಾವಳಿ ಜಾಸ್ತಿ ಆಗ್ತಾ ಇದೆ, ಅದನ್ನ ಯಾವ ರೀತಿ ಪರಿಗಣಿಸ್ತೀರಿ ಸರ್ ತಾವು?
ಅಷ್ಟೇ ಅಲ್ಲದೆ ಅದರ ಜೊತೆಯಲ್ಲಿ ಇದೇ ಗ್ರಾಮದ ತಾಯಿಯಾದಂತಹ ಶ್ರೀ ರತ್ನಮ್ಮ ಮಂಜುನಾಥ್ ಅವರು ಕೂಡ ಅದಕ್ಕೆ ಸೇವೆಯನ್ನ ಮಾಡಿದ್ದಾರೆ.
ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ, ಚಿರತೆ ಕಾರ್ಯಪಡೆ ಇಲ್ಲಿಗೆ ಕಳಿಸಿಕೊಟ್ಟಿದ್ದೇವೆ. ಯಾವ ಚಿರತೆ ಮಗು ಮೇಲೆ ಇವತ್ತು ದಾಳಿ ಮಾಡಿದೆ, ಆ ಚಿರತೆಗೆ ಸೆರೆ ಹಿಡಲಿಕ್ಕೆ ಆದೇಶವನ್ನು ಕೊಟ್ಟಿದ್ದೇವೆ.
ಶಾಂಭವಿ ಮಹಿಳಾ ಮಂಡಳ ಎಲ್ಲರೂ ಕೂಡ ಸಹಕಾರದೊಂದಿಗೆ ಮಾಡಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಪಶುಪತಿ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರು, ಗುಂಡಗಡ್ಡೆ ಹಿರೇಮಠದ ಪರಮ ಪೂಜ್ಯರು ಕೂಡ ಒಂದು ಮಹಾಸನ್ನಿಧಿಯಲ್ಲಿ ಆಶೀರ್ವಾದವನ್ನು ಪಡೆಯಬೇಕು.
ಇದ್ರ ಬಗ್ಗೆ ಅರಿವು ಮೂಡಿಸುವಂತದ್ದು, ಜಾಗೃತಿ ಮೂಡಿಸುವಂತ ಕೆಲಸ ಮಾಡಬೇಕು ಅಂತ ಹೇಳಿದ್ದೇವೆ. ಅಧಿಕಾರಿಗಳಿಗೆ ಇವತ್ತು ನಿಗಾ ಹಾಕಬೇಕು ಅಂತಾನು ಹೇಳಿದ್ದೇವೆ. ಇದನ್ನು ತಡೆಗಟ್ಟಲಿಕ್ಕೆ ಎಲ್ಲಾ ರೀತಿಯ ಪ್ರಯತ್ನಗಳು ಮಾಡ್ತಾ ಇದ್ದಾರೆ.
ಕರ್ನಾಟಕ ಸರ್ಕಾರದ ಮಾಜಿ ಉಪಮುಖ್ಯಮಂತ್ರಿಗಳಾದಂತಹ ಕೆ ಎಸ್ ಈಶ್ವರಪ್ಪನವರು ಈ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಬೇಕು.
ಸರ್, ಇನ್ನು ಒನ್ ಮೋರ್ ಕ್ವಶನ್. ನಮ್ಮ ಕ್ಷೇತ್ರದಲ್ಲಿ ಐದು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ. ಈಗ ಒಂದು ಒಲೆ ಬಂದ ಒಲಿದು ಬಂದ ಏನಂದ್ರೆ ನಮ್ಮ ತರೀಕೆರೆ ಶಾಸಕರಿಗೆ ಒಂದು ಸಚಿವ ಸ್ಥಾನದಲ್ಲಿ ತಮ್ಮ ಪಾತ್ರ.
ಕೆ ಎಸ್ ಈಶ್ವರಪ್ಪನವರು
ನೋಡಿ, ಈಗ ಪ್ರತಿಯೊಂದು ಜಿಲ್ಲೆಗೆ ಪ್ರಾತಿನಿಧ್ಯ ಕೊಡಬೇಕು ಅನ್ನುವಂಥದ್ದು ವರಿಷ್ಠರ ಒಂದು ಗಮನದಲ್ಲಿದೆ.
ಕೆ ಎಸ್ ಈಶ್ವರಪ್ಪನವರಿಗೆ ಬಹಳಷ್ಟು ಆಸೆ ಇದೆ. ಆಸೆಗಳು ಸಾಮಾನ್ಯವಾಗಿ ಬೀರೂರಿನ ಒಂದು ಕಾರ್ಯಕ್ರಮ ನೋಡಿ ಅವರ ಮನಸ್ಸು ತುಂಬಿದೆ ಅಂತ ಅನಿಸ್ತದೆ.
ಮತ್ತೆ ಕಾಂಗ್ರೆಸ್ ಪಕ್ಷದ ಇವತ್ತು ವರಿಷ್ಠರು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಪಿಸಿಸಿ ಅಧ್ಯಕ್ಷರು ಇವರೆಲ್ಲರೂ ಸೇರಿ ಒಂದು ಉತ್ತಮವಾದಂತ ನಿರ್ಣಯ ತೆಗೆದುಕೊಳ್ತಾರೆ ಅನ್ನುವಂಥದ್ದು ನನ್ನ ವಿಶ್ವಾಸ ಇದೆ.
ಯಾಕಂದ್ರೆ ಪಂಚಪೀಠಗಳ ಉತ್ಸವ ಮಾಡ್ಬೇಕು ಮಾಡ್ಬೇಕು ಅಂತ ತುಂಬಾ ಆಸೆ ಪಟ್ಟಂತಹ.
Thank you, ಧನ್ಯವಾದ.